Hi friends, Hema Raghu ವ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನೋಡಿ, ನಾನು ಇವತ್ತು Veg momos ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ, ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ. ನೋಡಿ, ನಾನು ಮೊದಲು ಬಿಸಿನೀರು ತೊಗೊಂಡಿದ್ದೀನಿ. ಬಿಸಿನೀರಿಗೆ ಸ್ವಲ್ಪ ಕಲ್ಲುಪ್ಪು ಮತ್ತು ಅರಿಶಿನ ಪುಡಿ ಹಾಕಿ ತುರಿದಿರೋ ಅಂಥ ಎಲೆಕೋಸು, ಯಾಕಂದರೆ ಎಲೆಕೋಸಲ್ಲಿ ತುಂಬ ಕೆಮಿಕಲ್ ಹಾಕಿರ್ತಾರೆ. ನಾವು ಏನೇ ಮಾಡಿದ್ರು, ಯಾವುದೇ ಒಂದು ಮಾಡಿದ್ರು ಬೆಚ್ಚಗಿರೋ ನೀರಲ್ಲಿ ಹಾಕಿ ಸ್ವಲ್ಪ ನೆನೆಸಿಟ್ಟು, ಒಂದು 10 ನಿಮಿಷ ನೆನೆಸಿಟ್ಟು ಅದನ್ನ ಸ್ಟ್ರೈನರ್ಗೆ ಹಾಕಿ ಸ್ಟ್ರೈನ್ ಮಾಡಿ, ಅದೇನೋ ಸ್ವಲ್ಪ ಇನ್ನೂ ಸ್ವಲ್ಪ ನೀರಿದೆ ಅಂದರೆ ಕೈಯಲ್ಲಿ ಹಿಂಡ್ಕೊಬೇಕು, ಯಾಕಂದರೆ ನೀರಿನ ಅಂಶ ಇರಬಾರ್ದು ಸ್ವಲ್ಪನೂ ಕೂಡ. ಹಾಗಾಗಿ ನಾನೆಲ್ಲ ಹಿಂಡಿ ನೀರು ಸೋರಿಸಿ ಎತ್ತಿಟ್ಟಿದ್ದೀನಿ ನೋಡಿ. ಆಮೇಲೆ ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೇನಿಲ್ಲ, ಸ್ವಲ್ಪ ಸಾಲ್ಟ್ ಹಾಕಿ, ನೀರು ಹಾಕಿ, ಸ್ವಲ್ಪ ಎಣ್ಣೆ ಹಾಕಿ, ನಾವು ಹೇಗೆ ಚಪಾತಿ ಹಿಟ್ಟು ಕಲಿಸ್ತೀವಿ, ಸ್ವಲ್ಪ ಗಟ್ಟಿರ್ಬೇಕು. ಪೂರಿ ಹಿಟ್ಟು ಹೇಗೆ ಪೂರಿ ಹಿಟ್ಟಿನ ಅದು ಕಲಸಿದ್ರೆ ಸರಿ ಹೋಗುತ್ತೆ. ಚೆನ್ನಾಗಿ ನಾದಿ ಕಲಸಿ ಎಲ್ಲ ಇದು ಮಾಡಿ ಕೊನೆಯಲ್ಲಿ ಎಣ್ಣೆ ಹಾಕಿ ಒಂದು ಅರ್ಧ ಗಂಟೆ ಎಲ್ಲ ರೆಡಿ ಮಾಡ್ಕೊಳ್ಳೋ ತನಕ ಸ್ವಲ್ಪ ನೆನೀಲಿ ಅಂತ ಎತ್ತಿಡ್ತಾಯಿದ್ದೀನಿ. ಆಮೇಲೆ ಇದಕ್ಕೆ ಏನೇನಪ್ಪ ಎತ್ಕೊಂಡಿದ್ದೀನಿ ಅಂದರೆ, ಸಣ್ಣಗೆ ಹೆಚ್ಚಿರೋ ಈರುಳ್ಳಿ, ಸಬ್ಬಸಿಗೆ ಸೊಪ್ಪು ಮತ್ತು ಎಲೆಕೋಸು ಮತ್ತು ತುರಿದಿರೋ ಕ್ಯಾರೆಟು, ಹಸಿಮೆಣ್ಸಿನ್ಕಾಯಿ ಇಷ್ಟನ್ನು ತೊಗೊಂಡು ನಾವೇನು ಮಾಡಬೇಕಂದ್ರೆ ಎಲ್ಲನೂ ಎಲ್ಲ ಸಣ್ಣ ಸಣ್ಣ ಹೆಚ್ಚಿರ್ತೀವಿ ನೋಡಿ. ನಾವು ಒಂದ್ಸಲಿ ಇದು ಮಾಡೋಕ್ಕೋದ್ರೆ ಮಿಕ್ಸ್ ಆಗಲ್ಲ. ಹಾಗಾಗಿ ನಾವು ಒಂದು ಬೌಲ್ಗೆ ಹಾಕ್ಕೊಂಡು ಅದೇ ಮೈದಾ ಹಿಟ್ಟು ಕಲಸಿದ್ನಲ್ಲ, ಅದನ್ನ ಎತ್ತೊಂದು ಬಟ್ಲಿಗೆ ಮುಚ್ಚಿಟ್ಬಿಟ್ಟು ಅದೇ ಬೌಲ್ಗೆ ನಾನು ಏನೇನು ಹೆಚ್ಚಿದ್ದೀನಿ ತರಕಾರಿ ಎಲ್ಲ ಸಣ್ಣಗೆ ತುರ್ಕೊಂಡಿದ್ದೀನಿ. ಎಲೆಕೋಸು ಕೂಡ ತುರ್ಕೊಂಡಿದ್ದೀನಿ, ಹಸಿಮೆಣ್ಸಿನ್ಕಾಯಿ ಇದೆಲ್ಲ ಒಗ್ಗರಣೆಗೆ ಹಾಕೋಣ. ಹಾಗಾಗಿ ಇಷ್ಟನ್ನು ಮಾತ್ರ ಹಾಕಿ ಮಿಕ್ಸ್ ಮಾಡ್ಕೋಬೇಕು ನೋಡಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಏನೇನು ಅಂದರೆ ಈರುಳ್ಳಿ, ಸಬ್ಬಸಿಗೆ ಸೊಪ್ಪು, ಕ್ಯಾರೆಟು ಮತ್ತು ಎಲೆಕೋಸು ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕೊನೆಗೆ ಇದಕ್ಕೆ ನಾನು ಸಾಲ್ಟು ಎಷ್ಟು ಬೇಕು ಅಷ್ಟು ನೋಡಿ, ಯಾಕೆಂದರೆ ನಾವು ಮೈದಾ ಹಿಟ್ಟು ಕಲಸ್ಲಿಕ್ಕೂ ಹಾಕಿರ್ತೀವಿ, ಹಾಗಾಗಿ ಇದಕ್ಕೆ ಎಷ್ಟು ಬೇಕು ಅಷ್ಟೇ ನೋಡಿಕೊಂಡು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಫುಲ್ ಎಲ್ಲ ಕರೆಕ್ಟಾಗಿ ಮಿಕ್ಸ್ ಆಗಬೇಕು. ಇದಕ್ಕೆ ನೀವು ಕ್ಯಾಪ್ಸಿಕಮ್ ಕೂಡ ಹಾಕೋಬೋದು. ನಾನು ಕ್ಯಾಪ್ಸಿಕಮ್ ಹಾಕಿಲ್ಲ ಅಷ್ಟೇ. ಎಲೆ ಇದೇನಾದ್ರು ಸಬ್ಬಸಿಗೆ ಸೊಪ್ಪು ಏನಾದರೂ ಯಾರಿಗಾದರೂ ಇಷ್ಟ ಆಗಲಿಲ್ಲ ಅಂದವರು ಸ್ಕಿಪ್ ಮಾಡ್ಬೋದು. ಕೊತ್ತಂಬರಿ ಸೊಪ್ಪು ಮಾತ್ರ ಹಾಕೊಳ್ಳಿ. ನಾನು ಸಬ್ಬಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕಿದ್ದೀನಿ. ಅಲ್ಲ, ಕೆಲವ್ರಿಗೆ ಏನಾದ್ರು ಫ್ಲೇವರ್ ಏನಾದ್ರು ಸಬ್ಬಸಿಗೆ ಸೊಪ್ಪು ನಮ್ಗೆ ಇಷ್ಟ ಆಗಲಿಲ್ಲ ಅಂದರೆ ಎಲೆಕೋಸು, ಕ್ಯಾರೆಟು, ಕ್ಯಾಪ್ಸಿಕಮು, ಕೊತ್ತಂಬರಿ ಸೊಪ್ಪು ಇಷ್ಟೇ ಹಾಕೊಂಡು ಮಿಕ್ಸ್ ಮಾಡಿಕೊಂಡ್ರು ಚೆನ್ನಾಗಿರುತ್ತೆ. ಇದು ನಾವು ಒಗ್ಗರಣೆ ಮಾಡಲಿಕ್ಕೋಸ್ಕರ ಇದಕ್ಕೆ ತುಪ್ಪ ಹಾಕಿದ್ರು ಪರವಾಗಿಲ್ಲ, ಬೆಣ್ಣೆ ಹಾಕಿದ್ರು ಪರವಾಗಿಲ್ಲ. ಬೆಣ್ಣೆ ಹಾಕಿದ್ರೆ ಮಾತ್ರ ಅದೊಂಥರ ಟೇಸ್ಟ್ ಒಂಥರ ಚೇಂಜ್ ಆಗುತ್ತಲ್ಲ, ಹಾಗಾಗಿ ನಾನು ಇವತ್ತೊಂದು ಕ್ಯೂಬ್ ಬೆಣ್ಣೆ ಹಾಕ್ತಾಯಿದ್ದೀನಿ. ಅದು ಬೆಣ್ಣೆ ಕಾದಿದ ತಕ್ಷಣವೇ ಹೆಚ್ಕೊಂಡಿರಬೇಕು. ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ, ಯಾಕಂದ್ರೆ ಸೀದಂಗೆ ಆಗುತ್ತಲ್ವ ಬೆಣ್ಣೆ ಒಂದೇ ಆದರೆ, ಹಾಗಾಗಿ ಒಂದು ಸ್ಪೂನ್ ಎಣ್ಣೆ ಹಾಕ್ತೆ ಅಷ್ಟು, ಜಾಸ್ತಿ ಹಾಕಿಲ್ಲ. ಅದಕ್ಕೆ ನಾವು ಸಣ್ಣಕ್ಕೆ ಹೆಚ್ಕೊಂಡಿರೋಂಥದ್ದು ಶುಂಠಿ ಮತ್ತು ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಇಷ್ಟನ್ನು ಹಾಕಿ ಸ್ವಲ್ಪ ಫ್ರೈ ಮಾಡಬೇಕು. ಇದನ್ನು ನಾವು ತುಂಬ ಕಡಿಮೆ ಫ್ಲೇಮ್ ಇಟ್ಕೊಂಡು ಮಾಡೋಕ್ಕೆ ಹೋಗಬಾರ್ದು, ಜಾಸ್ತಿ ಫ್ಲೇಮಲ್ಲೇ ಇಟ್ಕೊಂಡು ಬೇಗ ಬೇಗ ಇದನ್ನ ಫ್ರೈ ಮಾಡಿ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಇದನ್ನು ಮಾತ್ರ ಫ್ರೈ ಮಾಡಬೇಕು ನಾವು. ಇನ್ನು ನಾವೇನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀವಿ ವೆಜಿಟೇಬಲ್ಸು ಅದನ್ನೆಲ್ಲ ಹಾಕ್ತೀನಿ. ಆದರೆ ಅದನ್ನು ಮಾತ್ರ ನಾವು ಜಾಸ್ತಿ ಟೈಮು ಫ್ರೈ ಮಾಡ್ಲಿಕ್ಕೆ ಹೋಗಬಾರ್ದು, ಮತ್ತು ಕಡಿಮೆ ಫ್ಲೇಮಲ್ಲಿ ಕೂಡ ಮಾಡಬಾರ್ದು. ಹೈ ಫ್ಲೇಮೇ ಇಟ್ಟು ಇದು ಫ್ರೈ ಆಗಿದ ತಕ್ಷಣವೇ ನಾವೇನು ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀವಿ ಅದನ್ನೆಲ್ಲ ಹಾಕಿ ಸುಮ್ಮನೆ ಒಂದೆರಡು ಸಲ ಎಣ್ಣೆಲಿ ಹಿಂಗೆ ಫ್ರೈ ಮಾಡಿದ್ರೆ ಸಾಕಾಗುತ್ತೆ. ಏನಕ್ಕಪ್ಪ ಅಂದರೆ ಎಲ್ಲ ಹಸಿರು ತರಕಾರಿ ಇರುತ್ತಲ್ವ, ಹಾಗಾಗಿ ಸ್ವಲ್ಪ ಫ್ರೈ ಮಾಡೋಕ್ಕೆ ಇದು ಎಣ್ಣೆಲಿ ಕರಿಯೋಂಗಿದ್ರೆ ಪರವಾಗಿರಲಿಲ್ಲ.
ಕೆಲವರು ಎಣ್ಣೆಲೂ ಕರೀತಾರೆ, ನಾನು ಎಣ್ಣೆಲಿ ಕರೀತಾ ಇಲ್ಲ, ಮಾಮೂಲಿ ಇಡ್ಲಿ ಪಾತ್ರೆಲಾಗಿ ಬೇಯಿಸ್ತಾ ಸ್ಟೀಮ್ ಥರ ಸ್ಟೀಮ್ ಮಾಡ್ತಾಯಿದ್ದೀನಿ. ಹಾಗಾಗಿ ಸ್ವಲ್ಪ ತರಕಾರಿ ಫ್ರೈ ಆಗಲಿ ಅಂತೇಳಿ, ಹಸಿ ವಾಸನೆ ಎಲ್ಲ ಹೋಗಲಿ ಅಂತೇಳಿ ಸುಮ್ಮನೆ ಒಂದೆರಡು ಸಲ ಬೆಣ್ಣೆಲಿ ಹಿಂಗೆ ಫ್ರೈ ಮಾಡಿದ್ರೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಲಾಸ್ಟಲ್ಲಿ ನಾವು ಈಗಾಗಲೇ ಆಲ್ರೆಡಿ ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀವಿ ಖಾರಕ್ಕೆ. ಇದು ಜಸ್ಟ್ ಫ್ಲೇವರ್ಗಷ್ಟೇ ಇದಾಕ್ತೀನಿ, ಮೆಣಸಿನ ಪುಡಿ ಹಾಕ್ತಾಯಿದ್ದೀನಿ, ಅರ್ಧಂಬರ್ಧ ಕುಟ್ಟಿರೋ ಮೆಣಸಿನ ಪುಡಿ ಹಾಕ್ತಾಯಿದ್ದೀನಿ. ಖಾರ ನಾವು ಆಲ್ರೆಡಿ ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕಿರ್ತೀವಲ್ವ, ಹಾಗಾಗಿ ಇದನ್ನ ಸುಮ್ಮನೆ ಮೇಲೆ ಹಾಕಿ ಒಂದು 2-3 ಸಲ ಹಿಂಗೆ ಫ್ರೈ ಮಾಡಿ ನಾವು ಅದೇ ಪಾತ್ರೆಲಿ ಇಡೋಕೆ ಹೋಗ್ಬಾರ್ದು. ಅದನ್ನ ನಾವು ಬೇರೆ ಬೌಲ್ಗೋ ಇಲ್ಲಾಂದರೆ ಅದಕ್ಕಾದ್ರೂ. ಇದಕ್ಕೆ ಇನ್ನೊಂದು ಹೇಳ್ತೀನಿ ನೋಡಿ, ಕೆಲವ್ರು ಹಾಕೋರು ಸೋಯಾ ಸಾಸು ವಿನೆಗರ್ ಎಲ್ಲ ಹಾಕ್ತಾರೆ. ನಾನು ಸಾಸ್ಗಳು ಏನೂ ಕೂಡ ಯೂಸ್ ಮಾಡ್ತಾಯಿಲ್ಲ. ಇದಕ್ಕೆ ಹುಳಿ ಫ್ಲೇವರ್ಗೋಸ್ಕರ ನಿಂಬೆಹಣ್ಣು ರಸ ಹಿಂಡ್ತಾಯಿದ್ದೀನಿ. ಯೂಸ್ ಮಾಡೋರು ನೀವು ಬೇಕಿದ್ದರೆ ಸೋಯಾ ಸಾಸು ಮತ್ತು ವಿನೆಗರ್ನ ಲಾಸ್ಟಲ್ಲಿ ಇನ್ಕ್ಲೂಡ್ ಮಾಡ್ಕೋಬೋದು. ನಾನು ಅದನ್ನೆಲ್ಲ ಯೂಸ್ ಮಾಡಲ್ವಲ್ಲ, ಹಾಗಾಗಿ ನಿಂಬೆಹಣ್ಣು ರಸ ಒಂದು 4-5 ರಿಂದ 5 ಡ್ರಾಪು ನಿಂಬೆಹಣ್ಣು ರಸ ಹಾಕಿ ಒಂದು ತಟ್ಟೆಗೆ ನಾನು ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಯಾಕೆಂದರೆ ಸ್ವಲ್ಪ ತಣ್ಣಗಾಗಬೇಕು, ಅದು ಮೈದಾ ಹಿಟ್ಟಿಗೆ ಹಾಕಿ ನಾವು ಸ್ಟಫಿಂಗ್ ಮಾಡಬೇಕಲ್ಲ, ಹಾಗಾಗಿ ತಣ್ಣಗಾಗಲಿ ಅಂತೇಳಿ ನಾನು ಒಂದು ತಟ್ಟೆಗೆ ಆರ್ಲಿಕ್ಕೆ ಇಡ್ತಾಯಿದ್ದೀನಿ. ಆಮೇಲೆ ನಾನು ಇಡ್ಲಿ ಪಾತ್ರೆ ಏನು ಮಾಡ್ತಾಯಿದ್ದೀನಿ, ಕಾಯಕ್ಕಿಟ್ಟೆ. 10 ನಿಮಿಷ ಫ್ರೀ ಹೀಟ್ ಮಾಡಬೇಕು ಯಾವಾಗಲೂ ಅಷ್ಟೇ, ಒಂದು 10 ನಿಮಿಷ ಕಾಯಬೇಕದು. 10 ನಿಮಿಷದ ಕಾಯೋ ತನಕ ನಾನು ಏನು ಮಾಡಿದ್ದೀನಿ, ಲಟ್ಟಿಸ್ಕೊಂಡು, ಯಾಕಂದರೆ ಹಿಟ್ಟು ಬೇಗ ಬೇಗ ಒಣಗಬಾರ್ದು, ಮೈದಾ ಹಿಟ್ಟು ಬೇಗ ಡ್ರೈ ಆಗಿಬಿಟ್ಟು ಗಟ್ಟಿ ಆಗುತ್ತಲ್ವ, ಹಾಗಾಗಿ ಅಲ್ಲಲ್ಲೇ ಲಟ್ಟಿಸಿ ಇಡ್ಲಿ ಪಾತ್ರೆ ಇರುತ್ತಲ್ವ ಆ ತಟ್ಟೆಗೆ ನಾನು ಎಣ್ಣೆ ಎಲ್ಲ ಸವರಿ ಗ್ರೀಸ್ ಮಾಡಿ ಇಟ್ಟಿದ್ದೀನಿ. ಆಮೇಲೆ ನಾನು ಏನು ಲಟ್ಟಿಸ್ಕೊಂಡಿರ್ತೀನಿ, ಪೂರಿ ಹಿಟ್ಟು ಥರ ಪೂರಿ ಥರ ಇಷ್ಟಗಳ ಲಟ್ಟಿಸ್ಕೊಂಡಿರ್ತೀನಿ. ಅದು ಸುತ್ತ ನೀರು ಹಾಕಿ 2 ಸ್ಪೂನಷ್ಟು ಸ್ಟಫಿಂಗ್ ಹಾಕಿ, ಅದು ಒಂಥರ ಈಗ ನೀವು ಮೋದಕ ಎಲ್ಲ ಮಾಡ್ತೀರಲ್ಲ, ಅಕಸ್ಮಾತ್ ನಿಮಗೆ ಈ ಶೇಪ್ ನಮ್ಗೆ ಬರಲಿಲ್ಲ, ನಾವು ಮಾಡೋಕ್ಕಾಗ್ತಿಲ್ಲ ಅಂದರೆ ಕರ್ಜಿಕಾಯ್ದು ಇದು ಮೋಲ್ಡ್ ಬರುತ್ತಲ್ಲ, ಅದ್ರಲ್ಲಿ ನೀವು ಶೇಪ್ ಕೊಟ್ಕೋಬೋದು, ಪರವಾಗಿಲ್ಲ, ಏನು ತೊಂದರೆ ಇಲ್ಲ. ನಾನು ಹೀಗೇ ಟ್ರೈ ಮಾಡಿದೆ, ಬಂತು. ಕೆಲವು ಕಡೆ ಏನು ಮಾಡ್ತಾರೆ ಅಂದರೆ ಚಿಕ್ಕ ಚಿಕ್ಕದು ಮಾಡ್ತಾರೆ. ನಾನು ಮನೇಲಿ ಮಾಡ್ತಾ ಇರೋದಲ್ವ, ನಮಗೆ ಅಲ್ವಾ ಮಾಡ್ಕೊತಿರೋದು, ಚಿಕ್ಕ ಚಿಕ್ಕದು ಯಾಕೆ ಮಾಡೋಣ ಅಂತೇಳಿ ಒಂದೆರಡು ತಿಂದರೆ ಹೊಟ್ಟೆ ತುಂಬಬೇಕು ಹಂಗೆ ಮಾಡಿದೆ, ತುಂಬ ಚೆನ್ನಾಗಿತ್ತು. ಮತ್ತು ಕರಿಯೋರು ಎಣ್ಣೆಲೂ ಕರೀತಾರೆ, ಬೇಡ ಹೆವಿ ಅನಿಸುತ್ತೆ, ಯಾಕಂದರೆ ಇದು ಆಲ್ರೆಡಿ ಮೈದಾ ಹಿಟ್ಟಲ್ಲಿ ಮಾಡ್ತಿದ್ದೀವಿ, ಗೋಧಿ ಹಿಟ್ಟಲ್ಲಿ ಮಾಡ್ಬೋದು. ನಾನು ಅಂದ್ಕೊತೀನಿ ಗೋಧಿ ಹಿಟ್ಟೆಲ್ಲ ಚೆನ್ನಾಗಿ ಬರಲ್ಲ ಸ್ಟೀಮ್ ಮಾಡಿದ್ರೆ ಅಂತ. ಹಾಗಾಗಿ ಮೈದಾ ಹಿಟ್ಟಲ್ಲೇ ಮಾಡೋದ್ರಿಂದ ನಾವು ಎಣ್ಣೆಲೂ ಡೀಪ್ ಫ್ರೈ ಮಾಡಿದ್ರೆ ತುಂಬ ಡೇಂಜರ್, ಅದೆಲ್ಲ ಅಷ್ಟೊಂದು ಹೆವಿ ಬೇಡ ಅಂತೇಳಿ ನಾನು ದೊಡ್ಡ ದೊಡ್ಡದಾಗೇ ಒಂದು ಎರಡೆರಡು ಮಾಡಿದ್ರೆ ಸಾಕು ಅಂತೇಳಿ ಸ್ಟೀಮ್ ಮಾಡಿ ತರಕಾರಿ ಎಲ್ಲ ಸ್ಟಫಿಂಗ್ ಮಾಡಿ ಫುಲ್ಲು ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಅಲ್ಲಿ ತನಕ ಒಂದು 10 ನಿಮಿಷ ಅದು ಇಡ್ಲಿ ಪಾತ್ರೆ ಕಾಯಬೇಕಲ್ಲ, ಅಲ್ಲಿ ತನಕ ಇದೆಲ್ಲ ಸ್ಟಫಿಂಗ್ ಮಾಡಿ ರೆಡಿ ಮಾಡಿ ಇಟ್ಕೊಂಡ್ರೆ ಅದು ಕಾದಿರೋದಕ್ಕೆ ನಾನು ತೊಗೊಂಡೋಗ್ಬಿಟ್ಟು ಒಂದು 10ರಿಂದ 15 ನಿಮಿಷ, 15 ನಿಮಿಷ ಬೇಯಿಸಲೇಬೇಕು ಫ್ರೆಂಡ್ಸ್. ಯಾಕಂದರೆ ಇದು ಮೈದಾ ಹಿಟ್ಟು ಒಳಗಡೆ ವೆಜಿಟೇಬಲ್ಸ್ ಇರೋದ್ರಿಂದ ಒಂದು 15 ಮಿನಿಟ್ಸ್ ಅದು ಬೇಯಕ್ಕೆ ಬಿಡೋಣ. ಯಾಕಂದರೆ ಚೆನ್ನಾಗಿ ಬೇಯಲಿ, ತರಕಾರಿನೂ ಬೇಯಬೇಕು, ಮೈದಾ ಹಿಟ್ಟು ಬೇಯಬೇಕಲ್ವ, ಹಾಗಾಗಿ ಚೆನ್ನಾಗಿ ಬೇಯಲಿ ಅಂತೇಳಿ ಒಂದು 15 to 20 minutes ಬಿಟ್ಟರೆ ಪರವಾಗಿಲ್ಲ, ಅದ್ರ ಪಾಡು ಅದು ಬೇಯ್ತಾ ಇರುತ್ತೆ. ಅಲ್ಲಿ ತನಕ ನಾವು ಇದಕ್ಕೆ ಬೇಕಾಗಿರುವಂಥ ಕೆಂಪು ಚಟ್ನಿ ಮಾಡ್ಕೊಳ್ಳೋಣ. ಇದು ಕೆಂಪು ಚಟ್ನಿ ಇದ್ದರೆ ಮಾತ್ರ ಸೂಪರಾಗಿರುತ್ತೆ. ಇದು ತುಂಬ ಈಸಿ ಇದೆ, ಸಿಕ್ಕಾಪಟ್ಟೆ ಈಸಿ ರೆಸಿಪಿ ಅಂತಲೇ ಹೇಳ್ಬೋದು. ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಒಂದು ಅರ್ಧ ಗಂಟೆಲಿ ಮಾಡ್ಬೋದು. ಇಲ್ಲ ಸ್ಟಫಿಂಗ್ ರೆಡಿ ಮಾಡಿ ಇಟ್ಕೊಂಡ್ರೆ, ಮೈದಾ ಹಿಟ್ಟು ಕಲಸಿಟ್ಕೊಂಡ್ರೆ ನಮ್ಗೆ ಯಾವಾಗ ಬೇಕೋ ಅವಾಗ ಮಾಡ್ಕೊಬೋದು. ಬೆಳಗ್ಗೆನೋ ಸಂಜೆನೋ ಯಾರೋ ಗೆಸ್ಟ್ ಬರ್ತಾರೆ ಅಂದರೆ ಸ್ನ್ಯಾಕ್ಸ್ಗೆಲ್ಲ ಬರ್ತಾರೆ, ಪಾರ್ಟಿಗೆ, ಕಿಟ್ಟಿ ಪಾರ್ಟಿಗೆ, ಈ ಥರ ಎಲ್ಲ ನಾವು ಮಾಡ್ಕೊಬೋದು. ನೋಡಿ, ನಾನೆಲ್ಲ ಮುಚ್ಚಿ ರೆಡಿ ಮಾಡಿ ಇಡ್ತಾಯಿದ್ದೀನಿ. ನೋಡಿ, ಚಟ್ನಿ ಮಾಡಲಿಕ್ಕೋಸ್ಕರ ಒಂದು ಸುಮ್ಮನೆ ಒಂದು ಚಿಕ್ಕ ಲೋಟದಲ್ಲಿ ನೀರು ತೊಗೊತಾ ಇದ್ದೀನಿ.
ನೀರು ತೊಗೊಂಡು ಅದಕ್ಕೆ ನಿಮಗೆ ಕಲ್ಲರ್ ಬೇಕಂದರೆ ಬ್ಯಾಡಗಿ ಮೆಣಸಿನ್ಕಾಯಿ, ಗುಂಟೂರು, ಮಣ್ಣು ಕಟ್ಟಿದ್ದು ಯಾವ್ದಾರು ಹಾಕ್ಕೊಳ್ಳಿ. ಆದರೆ ಮಣ್ಣು ಕಟ್ಟಿದ್ದು ಗುಂಟೂರು ಅಂತ ಕಂಪಲ್ಸರಿ ಹಾಕಲೇಬೇಕು, ಖಾರ ಇರಬೇಕು. 2 ಟೊಮೆಟೊನ 4 ಭಾಗ ಮಾಡ್ಕೊಂಡಿದ್ದೀನಿ. ಈ ಜಸ್ಟ್ ಏನಕ್ಕೆ ಅಂದರೆ ಸಿಪ್ಪೆ ಇದು ತೆಗಿಲಿಕ್ಕೋಸ್ಕರ ಅಷ್ಟೇ, ಜಾಸ್ತಿ ಹೊತ್ತು ಬೇಯಿಸ್ಬೇಡಿ. ಅದೊಂದು 2 ನಿಮಿಷ ಬೇಯಿಸಿ ಮೆಣಸಿನ್ಕಾಯಿ. ಬೆಂದಿರೋದಕ್ಕೆ ಟೊಮೆಟೊ ಹಾಕಿ ಒಂದು 2 ನಿಮಿಷ 3 ನಿಮಿಷ ಬೇಯಿಸಿದ್ರೆ ಸಿಪ್ಪೆಲ್ಲ ಬಿಡಿಸ್ಕೊಳ್ಳುತ್ತೆ. ಅದು ಸಿಪ್ಪೆ ಹಾಕೋದು ಬೇಡ ನಾವು. ಇಲ್ಲಾಂದರೆ ನಿಮ್ಗೆ ಇದು ಮಾಡೋಕ್ಕೆ ನಾನು ಬೇಡ, ಮಾಡೋಕ್ಕಾಗಲ್ಲ ಅಂತೇಳಿದ್ರೆ ಕುದ್ದಿರೋ ನೀರಿಗೆ ಮೆಣಸಿನ್ಕಾಯಿನ ಟೊಮೆಟೊನ ಹಾಕಿ ಒಂದು 10 ನಿಮಿಷ ಬಿಟ್ಬಿಡಿ. ಆವಾಗ ಅದು ಟೊಮೆಟೊ ಸಿಪ್ಪೆಲ್ಲ ಬರುತ್ತಲ್ಲ, ಅದನ್ನೆಲ್ಲ ತೆಗೆದು ಅದೇ ನೀರು ಹಾಕಿ ನೀವು ಫೈನ್ ಪೇಸ್ಟಾಗಿ ರುಬ್ಬಿಟ್ಕೋಬೇಕು. ಇದು ಮಾತ್ರ ನೆಂಚ್ಕೊಳ್ಳಿಕ್ಕೆ ಮಾತ್ರ ಇದನ್ನು ಟ್ರೈ ಮಾಡಿ. ಕೆಂಪು ಚಟ್ನಿ ಮಾತ್ರ ನೀವು ಟ್ರೈ ಮಾಡಲೇಬೇಕು, ತುಂಬ ಚೆನ್ನಾಗಿರುತ್ತೆ. ನಾನು ಇದು ಫಸ್ಟ್ ಟೈಮ್ ಮಾಡ್ತಾ ಇರೋದು, ಟ್ರೈ ಮಾಡಿದೆ ತುಂಬ ಚೆನ್ನಾಗಿತ್ತು. ನೋಡಿ, ಇದು ನಾನು ಗ್ರೈಂಡ್ ಮಾಡಿಕೊಂಡು ಫೈನ್ ಪೇಸ್ಟ್ ಮಾಡಿ ಮಾಡ್ಕೊಂಡಿದ್ದೀನಿ. ಆಮೇಲೆ ಸ್ಟೌ ಮೇಲೆ ಬಾಂಡಿಟ್ಟು ಇದಕ್ಕೆ ಒಗ್ಗರಣೆ ಹಾಕ್ಬೇಕು ನಾವು. ಅದಕ್ಕೆ ಏನಪ್ಪ ಹಾಕಬೇಕು ಅಂದರೆ ಸಣ್ಣಗೆ ಹೆಚ್ಚಿರೋ ಈ ಬೆಳ್ಳುಳ್ಳಿ ಮತ್ತು ಸಣ್ಣಗೆ ಹೆಚ್ಚಿರೋ ಶುಂಠಿ, ಇಷ್ಟೇ. ಇಷ್ಟನ್ನ ಹಾಕಿ ನಾವು ಇದನ್ನು ಕೂಡ ಇದು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಬೇಕು. ಇದನ್ನು ಫ್ರೈ ಮಾಡಾದ್ಮೇಲೆ ನಾವೇನು ರುಬ್ಬಿಟ್ಕೊಂಡಿರ್ತೀವಲ್ಲ ಪೇಸ್ಟು, ಅದನ್ನು ಹಾಕಬೇಕು. ಮತ್ತು ಏನಪ್ಪ ಅಂದರೆ ಇದಕ್ಕೂ ಕೂಡ ಅಷ್ಟೇ ಸಾಸೆಲ್ಲ ಯೂಸ್ ಮಾಡೋರು ಯೂಸ್ ಮಾಡ್ಬೋದು. ನಾನು ಸಾಸ್ ಇದಕ್ಕೂ ಕೂಡ ಯೂಸ್ ಮಾಡಿಲ್ಲ. ನಾನು ಏನಕ್ಕಪ್ಪ ಸಬ್ಬಸಿಗೆ ಸೊಪ್ಪು ಹಾಕ್ತೀನಿ ಅಂತ ಹೇಳಿದ್ರೆ, ನಾಗರಬಾವಿಲಿ ಒಂದ್ಸರಿ ಚಾಟ್ಸ್ ಅಂಗಡಿ ತಿಂದಿದ್ದೆ, ನಂಗೆ ತುಂಬ ಇಷ್ಟ ಆಯಿತು ಫ್ಲೇವರು. ಹಾಗಾಗಿ ಸಬ್ಬಸಿಗೆ ಸೊಪ್ಪು ಯೂಸ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನಾನು ಮಾಡ್ತಾಯಿದ್ದೀನಿ. ನಿಮಗೇನಾದರೂ ಬೈ ಚಾನ್ಸ್ ಇಷ್ಟ ಆಗಲಿಲ್ಲ ಅಂದರೆ ಟ್ರೈ ಮಾಡಬೇಡಿ, ಅದು ಹಾಕಬೇಡಿ. ಮತ್ತು ಕೆಂಪು ಚಟ್ನಿನೂ ಕೂಡ ಅವ್ರ ಹತ್ರನೇ ತಿಳ್ಕೊಂಡೆ, ಅವ್ರ ರೆಸಿಪಿ ಹೇಳಿದ್ರು. ಟ್ರೈ ಮಾಡಿದ್ರೆ ತುಂಬ ಚೆನ್ನಾಗಿದೆ. ನಾನು ಕೆಂಪು ಚಟ್ನಿ ಮಾಡಿರಲಿಲ್ಲ, ಕೆಂಪು ಚಟ್ನಿ ನಾನು ಅವ್ರ ಹತ್ರ ಕೇಳ್ಕೊಂಬಂದಿದ್ದೆ. ಅವ್ರು ಇದೇ ಥರ ಹೇಳಿದ್ರು, ನೀವು ನೆನೆಸಿಟ್ಟಾರ ಮಾಡ್ಬೋದು, ಇಲ್ಲಾಂದರೆ ಬೇಯಿಸಾರ ಮಾಡ್ಬೋದು ಅಂತ ಹೇಳಿದ್ರು. ಅದಕ್ಕೆ ಈ ಥರ ಮಾಡ್ತಾಯಿದ್ದೀನಿ. ಆಮೇಲೆ ಅದಕ್ಕೆ ನಾನು ಸಕ್ಕರೆ ಮತ್ತು ಸ್ವಲ್ಪ ಉಪ್ಪು, ಅದಕ್ಕೆ ಒಂದೆರಡು ಡ್ರಾಪು ನಿಂಬೆಹಣ್ಣು ರಸ ಹಾಕ್ತಾಯಿದ್ದೀನಿ. ನೀವು ದಯವಿಟ್ಟು ಯಾರಾದರೂ ಹಾಕೋರಿದ್ದರೆ ಸೋಯಾ ಸಾಸು ವಿನೆಗರೆಲ್ಲ ಯೂಸ್ ಮಾಡ್ಕೊಳ್ಳಿ. ನಾನು ಸೋಯಾ ಸಾಸ್ ವಿನೆಗರ್ ಯೂಸ್ ಮಾಡ್ತಿಲ್ಲ, ಅದ್ರ ಬದಲು ನಾನು ಸಕ್ಕರೆ ಮತ್ತು ನಿಂಬೆಹಣ್ಣು ರಸ, ಉಪ್ಪು ಇಷ್ಟ ಹಾಕ್ತಾಯಿದ್ದೀನಿ. ಇಷ್ಟೇ ಹಾಕಿದ್ರೆ ಸಾಕು, ತುಂಬ ಚೆನ್ನಾಗಿತ್ತು ಫ್ಲೇವರು. ಅದು ನೆಂಚ್ಕೊಂಡು ತಿಂತೀರ ಸೈಡಿಗೆ ಮಾತ್ರ ಬಿಸಿ ಬಿಸಿ ಒಂಥರ ತುಂಬ, ಅದು ಹೇಳಲಿಕ್ಕಾಗಲ್ಲ, ಅದು ತಿಂದು ಅನುಭವಿಸೋರಿಗೆ ಗೊತ್ತಾಗುತ್ತೆ ಅಂತ ಹೇಳ್ಬೋದು. ನೋಡಿ, ಇದಾಗಿದೆ. ನಾನು ಮಾಡಿದರೆ ಕೆಲವ್ರು ಹೇಳ್ತಾರೆ ಒಡೆದೋಗಿರುತ್ತೆ, ಕಿತ್ತೋಗಿರುತ್ತೆ, ಬೆಂದಿರಲ್ಲ ಅಂತ. ನನಗೆ ಏನೂ ಆಗಿರಲಿಲ್ಲ, ತುಂಬ ಚೆನ್ನಾಗಿ ಬಂದಿತ್ತು. ಇದೇ ಥರ ನಾವು ಚಿಕನಲ್ಲೂ ಕೂಡ ಮಾಡ್ಬೋದು. ನಾನು ಚಿಕನಲ್ಲಿ ಟ್ರೈ ಮಾಡಿಲ್ಲ, ನೋಡೋಣ ನೆಕ್ಸ್ಟ್ ಟೈಮ್ ಟ್ರೈ ಮಾಡಿದ್ರೆ. ಈ ವೆಜ್ ಮೋಮೋಸ್ ಅಂತೂ ಮಾಡ್ತಾನೇ ಇರ್ತೀನಿ ಆವಾಗವಾಗ. ಆದರೆ ಸಬ್ಬಸಿಗೆ ಸೊಪ್ಪು ಹಾಕಿ ಮಾಡಿದ್ದು ಮತ್ತು ಕೆಂಪು ಚಟ್ನಿ ಮಾಡಿದ್ದಿದೆ ಫಸ್ಟ್ ಟೈಮು, ಅದಕ್ಕೆ ಒಂದು ಸಲ ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ. ಚಿಕನ್ ಮಾಡಿದಾಗ ನೆಕ್ಸ್ಟ್ ಟೈಮು ತೋರಿಸ್ತೀನಿ, ನೀವು ಬೇಕಾದ್ರೆ ಟ್ರೈ ಮಾಡಿ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಮೈದಾ ಹಿಟ್ಟು ಬೇಡ ಅನ್ನೋರು, ನಮಗೆ ಇಷ್ಟ ಆಗಲ್ಲ ಅನ್ನೋರು ಗೋಧಿ ಹಿಟ್ಟಲ್ಲಿ ಟ್ರೈ ಮಾಡ್ಬೋದು. ನನ್ನ ಅನಿಸಿಕೆ ಪ್ರಕಾರ ಈ ಥರ ಬೇಯಿಸಿದಾಗ ಗೋಧಿ ಹಿಟ್ಟು ಚೆನ್ನಾಗಿರಲ್ಲ ಅಂತ ನಾನು ಅನ್ಕೊತೀನಿ. ಒಂದು ಸರಿ ಟ್ರೈ ಮಾಡಿ, ನಾನಂತೂ ಟ್ರೈ ಮಾಡಿಲ್ಲ, ನಾನು ಮೈದಾ ಹಿಟ್ಟಲ್ಲೇ ಟ್ರೈ ಮಾಡಿರೋದು. ಯಾವತ್ತೋ ಒಂದೊಂದು ದಿನ ಅಪರೂಪಕ್ಕೆ ತಿಂದರೆ ಏನಾಗಲ್ಲಲ್ವ, ಹಾಗಾಗಿ ಮಾಡಿದ್ದೀನಿ ನೋಡಿ. ಮತ್ತು ಇದಕ್ಕೆ ಮೈನಸ್ ಸಾಸ್ ಇರುತ್ತಲ್ವ, ಅದನ್ನು ಇಟ್ಕೊಂಡು ಈ ಚಟ್ನಿ ಹಚ್ಕೊಂಡು ಬಿಸಿ ಬಿಸಿ ತಿಂತಾಯಿದ್ರೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಸಿಕ್ಕಾಪಟ್ಟೆ ಅಂದರೆ ಅದು ಹೇಳಲಿಕ್ಕಾಗಲ್ಲ, ಅಷ್ಟು ಮಜಾ ಕೊಡುತ್ತೆ ಅಂತಲೇ ಹೇಳ್ಬೋದು. ನಾವು ಮಾಡಿದ 10 ನಿಮಿಷಕ್ಕೇ ಖಾಲಿ ಆಯಿತು ನೋಡಿ. ತುಂಬ ಬಿಸಿ ಇದೆ, ನಂಗೆ ಮುಟ್ಟೋಕ್ಕೆ ಆಗ್ತಿಲ್ಲ, ಬಿಡ್ಸೋಕ್ಕೆ ಆಗ್ತಿಲ್ಲ. ಸುಮ್ಮನೆ ಟೇಸ್ಟ್ ನೋಡೋಣ ಅಂತ ಬಾಯಿಗೆ ಹಾಕೊಂಬಿಟ್ಟೆ, ಬಾಯಿನೂ ತೆಗಿಯೋಕೆ ಹೋಗ್ತಿಲ್ಲ, ತಿನ್ನೋಕೆ ಹೋಗ್ತಿಲ್ಲ, ಆ ಥರ ಪರಿಸ್ಥಿತಿ ಆಗೋಯ್ತು ನಂದು.
ಮಾತ್ರ ತುಂಬ ಟೇಸ್ಟ್ ಎರಡು ಚೆನ್ನಾಗಿತ್ತು. ಕೆಂಪು ಚಟ್ನಿ ಜೊತೆನೇ ಟ್ರೈ ಮಾಡಿ. ಕೆಂಪು ಚಟ್ನಿ ತುಂಬ ಈಸಿಯಾಗಿದೆ, ಏನು ಕಷ್ಟ ಏನಿಲ್ಲ, ತುಂಬ ಈಸಿಯಾಗಿದೆ, ಚೆನ್ನಾಗಿದೆ. ಮಕ್ಳಿಗೆ ಮಾಡಿಕೊಟ್ರೆ ಎಂಜಾಯ್ ಮಾಡ್ಕೊಂಡು ತಿಂತಾರೆ. ಬರ್ತಡೇ ಪಾರ್ಟಿಗಳು ಮಾಡ್ಬೋದು, ಕಿಟಿ ಪಾರ್ಟಿಗಳಿಗೆ ಮಾಡ್ಬೋದು, ಯಾರೋ ಗೆಸ್ಟ್ ಬರ್ತಾರೆ ಅಂದರೆ ಮಾಡ್ಬೋದು, ಸ್ನ್ಯಾಕ್ಸ್ ಮಾಡ್ಬೋದು. ಇಲ್ಲ ನಿಮಗೇನಾದರೂ ಚಳಿಗೇನಾದ್ರು ತಿನ್ನಬೇಕು ಅನಿಸಿದ್ರೆ ನೀವು ಮಾಡ್ಕೊಂಡು ಕೂಡ ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ ಅಂತ ನಾನು ಮಾಡಿ ಟ್ರೈ ಮಾಡಿದ್ಮೇಲೆ ನಿಮ್ಗೆ ಸಜೆಸ್ಟ್ ಮಾಡ್ತಾಯಿದ್ದೀನಿ. ವೆಜ್ ಮೋಮೋಸ್ ಅಂತೂ ಚೆನ್ನಾಗೇ ಇರುತ್ತೆ. ಚಿಕನ್ ಮೋಮೋಸ್ ಟ್ರೈ ಮಾಡಿಲ್ಲ, ನೋಡೋಣ. ಕೆಂಪು ಚಟ್ನಿ ಮಾಡಿರಲಿಲ್ವಲ್ಲ, ಹಾಗಾಗಿ ಕೆಂಪು ಚಟ್ನಿ ಜೊತೆ ನೋಡಿದೆ, ಮತ್ತು ಇನ್ನೂ ಮಸ್ತಾಗಿತ್ತು. ಅದ್ರ ಜೊತೆ ಮೈನಸ್ ಸಾಸ್ ಹಾಕ್ಕೊಂಡ್ರೆ ಮಾತ್ರ ಸಿಕ್ಕಾಪಟ್ಟೆ ಸಖತ್ತಾಗಿತ್ತು. ನೋಡಿ, ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ವೀಡಿಯೋನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪೂರ್ತಿ ವೀಡಿಯೋ ನೋಡಿ ಅಂತ ಇಲ್ಲಿಗೆ ಇವತ್ತಿನ ವೀಡಿಯೋ ಎಂಡ್ ಮಾಡ್ತೀನಿ. Thank you, bye friends.